ಯೋಗ ಮಾರ್ಗದಲ್ಲಿ ಜ್ಞಾನೋದಯ ಹೊಂದಲು ಸುಲಭದ ಯೋಗ ಯಾವುದು?
ಧ್ಯಾನ ಯೋಗ ಮಾಡಿ ಶಿವಾನುಭವ ಪಡೆಯುವವರಿಗೆ ಬೇಕಾದಷ್ಟು ಯೋಗಗಳಿದ್ದಾವೆ. ಯೋಗದ ಮುಖಾಂತರ ಮಾತ್ರ ನಾವು ಶಿವನ ಅನುಭವವನ್ನು ಪಡೀಲಿಕ್ಕೆ ಸಾಧ್ಯ. ಈ ಯೋಗ ಮಾರ್ಗ ತಿಳಿಯದೇ ಇರುವವರು ಕೆಲವರು ತಪಸ್ ಮಾಡಲಿಕ್ಕೆ ಕಾಡುಗಳಿಗೆ ಹೋಗ್ತಾರೆ, ಮತ್ತು ಕೆಲವರು ಗುಹೆಗಳಿಗೆ ಹೋಗ್ತಾರೆ. ಆದರೆ ಅವರು ಎಲ್ಲೇ ಹೋದ್ರೂ ಕೂಡ ಬೇರೆ ಎಲ್ಲ ಮಾರ್ಗಗಳಿಗಿಂತ ಶಿವಾನುಭವ ಪಡೆಯಲು ಅಥವಾ ಆ ದೇವರನ್ನು, ಆ ಪರಮಾತ್ಮನನ್ನು ನೋಡಲು ನಾವು ಈ ಯೋಗ ಮಾರ್ಗ ಬಹಳ ಸುಲಭ. ಎಲ್ಲರಿಗೂ ಯೋಗ ಮಾರ್ಗ ಇದೆಯಲ್ಲ, ಯೋಗ ಮಾರ್ಗ ಬಹಳ ಸುಲಭ. ಭಕ್ತಿ ಮಾರ್ಗದಲ್ಲಿ ಆ ಭಕ್ತಿ ಅಂತಂದರೆ ಒಂದು ಯೋಗಕ್ಕೆ ಹೋಗೋದಕ್ಕೆ ಒಂದು ಸಿದ್ಧತೆ ಅಷ್ಟೇ. ಭಕ್ತಿ ಮಾರ್ಗದಲ್ಲಿ ನಾವು ಭಗವಂತನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಹಂತ, ಒಂದು ಪ್ರೈಮರಿ ಲೆವೆಲ್ಲು. ನಂತರ ನಮಗೆ ಸಿಕ್ಕುವಂಥದ್ದು ಏನಿದೆಯಲ್ಲ ಅದು ಜ್ಞಾನ ಮಾರ್ಗ. ಆ ಜ್ಞಾನ ಮಾರ್ಗದಲ್ಲಿ ಆಳವಾದಂತಹ ಅಧ್ಯಯನ ಅಥವಾ ಆಳವಾದಂತಹ ಚಿಂತನೆ ಅಥವಾ ಆಳವಾದಂತಹ ಯೋಗ, ಆ ಯೋಗವನ್ನು ಮಾಡ್ತಾ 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 ಹೋದಾಗ ನಮಗೆ ಆವಾಗ ಗೊತ್ತಾಗುತ್ತೆ ಈ ಜ್ಞಾನದ ಆಳ ಎಷ್ಟಿದೆ. ಈ ಜ್ಞಾನವನ್ನು ಪಡ್ಕೊಳ್ಳಿಕ್ಕೋಸ್ಕರ ಈ ಋಷಿ ಮಹರ್ಷಿಗಳು, ಈ ಶಿವಯೋಗಿಗಳು ಎಷ್ಟು ಕಷ್ಟಪಟ್ಟರು ಅನ್ನೋದು ಅವಾಗ ಗೊತ್ತಾಗುತ್ತೆ. ಕಷ್ಟಪಟ್ಟರು ಅಂತಂದರೆ ಹೋಗಿ ಚಳಿ ಮಳೆ ಗಾಳಿನಲ್ಲಿ ಸುತ್ತೋದಲ್ಲ, ಕೂತ್ಕೊಂಡಿದ್ದ ಜಾಗದಲ್ಲೇ ಕಷ್ಟಪಡೋದು. ಅಂದರೆ ಕಷ್ಟ ಕೊಡೋದು ಯಾವುದು? ನಾವು ಯೋಗಕ್ಕೆ ಕೂತ್ಕೊಂಡಾಗ, ಯೋಗಾಭ್ಯಾಸಕ್ಕೆ ಕೂತ್ಕೊಂಡಾಗ ನಮಗೆ ಹಸಿವು, ನಿದ್ರೆ, ಬಾಯಾರಿಕೆ, ಆಲಸ್ಯ, ಉದಾಸೀನ, ಆಮೇಲೆ ನಮ್ಮ ಮನಸ್ಸು, ಇವೆಲ್ಲ ಬಂದು ನಮಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ತವೆ. ನಮ್ಮ ಇಂದ್ರಿಯಗಳು ಬಾಧಿಸ್ತವೆ. ಯಾಕಪ್ಪ ನಮ್ಗೆ ಈ ಥರ ಇಷ್ಟೊಂದು ತೊಂದರೆ ಕೊಡ್ತಾ ಇದೀಯಾ, ಅಯ್ಯೋ ಬಿಟ್ಬಿಡಪ್ಪ ಇದನ್ನು, ಈ ಲೋಕದಲ್ಲಿ ಹುಟ್ಟಿ ಬಂದಿದ್ದೀಯಾ, ಲೋಕದಲ್ಲಿ ಎಲ್ಲವನ್ನು ಅನುಭವಿಸು, ಎಲ್ಲವನ್ನು ಅನುಭವಿಸು, ಚೆನ್ನಾಗಿರು ಅಂತ ಹೇಳ್ಕೊಡ್ತವೆ. ಯಾವ ಕೂಡ ಇಂದ್ರಿಯಗಳು ನಮಗೆ ಸಹಾಯ ಮಾಡೋದಿಲ್ಲ. ಅಷ್ಟಕ್ಕೂ ನಮ್ಮ ಪರಮ ವೈರಿ ಇದೆಯಲ್ಲ ಮನಸ್ಸು, ಅದಂತೂ ಅದನ್ನು ತಂದು ನಮ್ಮ ಮಾತು ಕೇಳಂಗೆ ಮಾಡ್ಕೊಳ್ಳೋದಕ್ಕೆ ಭಾಳ ಕಷ್ಟ ಬೀಳಬೇಕಾಗುತ್ತೆ. ಈ ಯೋಗಿಗಳಿಗೆ ಒಂದು ದೊಡ್ಡ ಸವಾಲು ಅಂತಂತಂದರೆ ಈ ಮನಸ್ಸು. ಈ ಮನಸ್ಸನ್ನು ಹಿಡಿದಿಟ್ಕೊಳ್ಳಿಕ್ಕೋಸ್ಕರ, ತಮ್ಮ ಅಧೀನದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಅನೇಕ ಜನ ಋಷಿಮುನಿಗಳು ತುಂಬ ಕಷ್ಟ ಬೀಳ್ತಾರೆ.
ನಮಗೆ ಪೂಜೆ ವಿಧಾನದಿಂದ, ಯಜ್ಞ ಯಾಗಾದಿಗಳ ವಿಧಾನದಿಂದ ನಮಗೇನು ಅಷ್ಟೇನು ಒಳ್ಳೆಯದಾಗೋದಿಲ್ಲ. ಯಜ್ಞ ಯಾಗಾದಿಗಳನ್ನು ಮಾಡಿ ನಾವು ಮುಕ್ತಿ ಪಡ್ಕೊಳ್ಳಂಗಿದ್ದಿದ್ರೆ, ಜ್ಞಾನ ಸಂಪಾದನೆ ಮಾಡ್ಕೊಳ್ಳಂಗಿದ್ದಿದ್ರೆ, ಶಿವನನ್ನು ನಾವು ನೋಡಂಗಿದ್ದಿದ್ರೆ, ನಮಗೆ ಈ ದೇಶದಲ್ಲಿರೋ ತುಪ್ಪ ಎಲ್ಲ ತಂದುಬಿಟ್ಟು ಸುರಿದ್ಬಿಟ್ಟು ಎಲ್ಲೆಲ್ಲ ಗಿಡಮೂಲಿಕೆಗಳೆಲ್ಲ ತಂದು ಹಾಕಿ ನಾವು ಹೋಮ ಹವನ ಯಜ್ಞವನ್ನು ಮಾಡಿಬಿಟ್ಟು ಫಲ ಪಡ್ಕೊಂಡು ಬಿಡ್ತಾಯಿದ್ವಿ. ಅದೆಲ್ಲ ಭೌತಿಕ ವ್ಯವಹಾರ ಅಲ್ಲ, ಅದು ಅದು ಆಂತರಿಕ ವ್ಯವಹಾರ. ಯಜ್ಞ ಹೊರಗಡೆ ಮಾಡೋದಿಲ್ಲ, ಒಳಗಡೆ ಮಾಡಬೇಕು ಯಜ್ಞ. ನಮ್ಮಲ್ಲಿ ಒಳಗಡೆ ಇದ್ದಾರಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ ಶತ್ರುಗಳು, ಅವರನ್ನು ಜೊತೆಗೆ ಹಾಕ್ಕೊಂಡು ನಾವು ಮಾಡುವಂತಹ ಯಜ್ಞ, ಆ ಧ್ಯಾನ, ಆ ಯೋಗ, ಆಳವಾದಂತಹ ಯೋಗ ಇದೆಯಲ್ಲ, ಅದು ನಿಜವಾದಂತಹ ಯಜ್ಞ, ಅದು ನಿಜವಾದಂತಹ ತಪಸ್ಸು. ನಾವು ಅದನ್ನು ಬಿಟ್ಟು ನಾವು ಪ್ರಪಂಚ ಮುಖಿಗಳಾಗಿ ಪ್ರಪಂಚದಲ್ಲಿರ್ತಕ್ಕಂಥ ವಸ್ತುಗಳನ್ನೆಲ್ಲ ತಂದು ಗುಡ್ಡಾಕ್ಕೊಂಡು ನಾವು ಹೋಮ ಮಾಡ್ತಾಯಿದ್ದೀವಿ, ಹವನ ಮಾಡ್ತಾಯಿದ್ದೀವಿ, ಯಜ್ಞ ಮಾಡ್ತಾಯಿದ್ದೀವಿ, ಇದರಿಂದ ಫಲ ಸಿಗುತ್ತೆ, ಅದೆಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದು ಯಾರಿಂದ ಕೇಳ್ಪಟ್ಟಿದ್ದೀವಿ ಅಂತಂದರೆ, ಯಾರಿಗೆ ಶಿವಾನುಭವ ಆಗಿದೆ, ಯಾರು ಆ ಪರಮಾತ್ಮನನ್ನು ಕಂಡಿದ್ದಾರೆ, ಅನುಭವಿಸಿದ್ದಾರೆ, ಅವರು ಹೇಳೋ ಮಾತು ಇವೆಲ್ಲವೂ ಕೂಡ. ದೇವರು ಯಜ್ಞ ಯಾಗಾದಿಗಳಿಗೆ ಒಲಿಯಲ್ಲ, ಯಜ್ಞ ಅಂತಕ್ಕಂಥದ್ದು ನಮ್ಮ ಒಳಗಡೆ ನಾವು ಮಾಡಬೇಕಾಗಿರುವಂಥದ್ದು ಅಂತ ಹೇಳ್ತಾರೆ. ಆದರೂ ನಮ್ಮ ಈ ಜಗತ್ತಲ್ಲಿ, ಭಾರತ ದೇಶದಲ್ಲಿ ಅನೇಕ ಜನ ಅನೇಕ ಜನ ಆ ಭಗವಂತನನ್ನು ಕಂಡಿದ್ದಾರೆ, ಭಗವಂತನ ಅನುಭವವನ್ನು ಪಟ್ಕೊಂಡಿದ್ದಾರೆ, ಭಗವಂತನನ್ನು ದರ್ಶನನೂ ಕೂಡ ಮಾಡಿದ್ದಾರೆ, ಜ್ಯೋತಿ ಸ್ವರೂಪದಲ್ಲಿ ಭಗವಂತನನ್ನು ದರ್ಶನ ಕೂಡ ಮಾಡಿದ್ದಾರೆ. ಅಂಥವರಲ್ಲಿ ನಮ್ಮ ಮೊದಲಿಗರು ಅಂತಂದರೆ, ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಮೊದಲಿಗರು ಅಂತಂತಂದರೆ, ನಾವು ತಪಸ್ಸು ಕೂತಿರ್ತಕ್ಕಂಥ, ತಪಸ್ಸು ಮಾಡ್ತಾ ಇರ್ತಕ್ಕಂಥ ಶಿವನನ್ನು ನೋಡ್ತೀವಿ. ಶಿವ ಅಂತಂದರೆ ಶಂಕರ, ಪಾರ್ವತಿಪತಿ ಶಂಕರ. ಆ ಪಾರ್ವತಿಪತಿ ಶಂಕರ ಲಿಂಗದ ಮುಂದೆ ತಪಸ್ಸನ್ನು ಮಾಡ್ತಾನೆ, ಘೋರವಾದಂಥ ತಪಸ್ಸನ್ನು ಮಾಡ್ತಾನೆ, ತ್ರಾಟಕ ಯೋಗವನ್ನು ಮಾಡ್ತಾನೆ. ತ್ರಾಟಕ ಯೋಗ ಅಂದರೆ ಲಿಂಗವನ್ನು ದೃಷ್ಟಿಯಲ್ಲಿ ದೃಷ್ಟಿ ಇಟ್ಟು ನೋಡುವಂಥದ್ದು, ಅಚ್ಚೊತ್ತಿದಂತೆ ದೃಷ್ಟಿಯಲ್ಲಿ ದೃಷ್ಟಿಟ್ಟು ಲಿಂಗವನ್ನು ದರ್ಶನ ಮಾಡೋದು, ಅದಕ್ಕೆ ತ್ರಾಟಕ ಯೋಗ, ದೃಷ್ಟಿಯೋಗ ಅಂತ ಕರೀತಾರೆ. ಅಂತಹ ಯೋಗ ಮಾಡ್ತಿದ್ದಂತಹ ನಾವು ಶಂಕರ ಅಥವಾ ಶಿವನನ್ನು ನಾವು ನೋಡ್ತೀವಿ, ರುದ್ರನನ್ನು ನೋಡ್ತೀವಿ, ಹರನನ್ನು ನೋಡ್ತೀವಿ ನಾವು.
ಹಿಂದೆ ನಾವು ಶಂಕರಾಚಾರ್ಯರನ್ನು ನೋಡ್ತೀವಿ. ಶಂಕರಾಚಾರ್ಯರು ಸಹ ಬಹಳ ತಪಸ್ವಿಗಳು. ಅತ್ಯಂತ ದೀರ್ಘವಾದಂಥ ತಪಸ್ಸನ್ನು ಅವರು ಹಿಮಾಲಯದಲ್ಲೂ ಸಹ ಹೋಗಿ ಮಾಡ್ತಾರೆ. ಇನ್ನು ಯೋಗಿ ವೇಮನ ಅಂತ ನೋಡ್ತೀವಿ, ರಮಣ ಮಹರ್ಷಿಗಳನ್ನ ನೋಡ್ತೀವಿ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳನ್ನು ನೋಡ್ತೀವಿ, ಕಲ್ಕಿ ಭಗವಾನ್ ಅಂತ ನೋಡ್ತೀವಿ, ಅನ್ನಮಯ ಸ್ವಾಮಿ ನೋಡ್ತೀವಿ, ಇನ್ನು ರಾಮಕೃಷ್ಣ ಪರಮಹಂಸರನ್ನ ನೋಡ್ತೀವಿ, ಜೀಸಸ್ನ ನೋಡ್ತೀವಿ. ಹೀಗೆ ಶಿರಡಿ ಸಾಯಿಬಾಬಾ, ಪತಂಜಲಿ ಮಹರ್ಷಿಗಳು, ಹೀಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿನೇ ಬಂದ್ಬಿಡುತ್ತೆ. ಇವರೆಲ್ಲರೂ ತಪಸ್ಸನ್ನು ಯಾವ ರೀತಿ ಮಾಡಿದ್ರು ಅಂತಂತಂದರೆ ಈ ಒಂದು ಯೋಗದ ರೂಪದಲ್ಲಿ ಮಾಡಿದ್ರು. ಯೋಗ ಯೋಗ ಅದು ಯಾವ ಯೋಗ ಆಗ್ಬೋದು, ಶಿವಯೋಗ ಇರ್ಬೋದು ಅಥವಾ ಉಸಿರಿನ ಯೋಗ, ಆನಾಪಾನಿ ಸತಿ ಯೋಗ ಅಂತ ಹೇಳಿಬಿಟ್ಟು ಕರೀತಾರೆ, ಶ್ವಾಸ ಯೋಗ, ಹೀಗೆ ನೂರೆಂಟು ಯೋಗಗಳಂತೂ ಇದ್ದಾವೆ. ಆಮೇಲೆ ಪಂಚಭೂತಗಳ ಮೇಲೆ ಯೋಗ ಮಾಡುವಂಥದ್ದು, ಚಕ್ರಗಳ ಮೇಲೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಷಟ್ಚಕ್ರಗಳ ಮೇಲೆ ಧ್ಯಾನ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ಹೀಗೆ ಅನೇಕ ಮಾರ್ಗಗಳಿದೆ. ಆದರೆ ಈ ಮಾರ್ಗಗಳಲ್ಲಿ, ಈ ಯೋಗಗಳಲ್ಲಿ ಅತ್ಯಂತ ಪರಿಣಾಮಕಾರಿ ಯೋಗ ಅಂತಂದರೆ ಭಗವಾನ್ ಬುದ್ಧ ಭಗವಾನ್ ಬುದ್ಧ ಮಾಡಿದಂತಹ ಯೋಗ ಇದೆಯಲ್ಲ, ಅದು ಬಹಳ ಸಿಂಪಲ್ಲು ಮತ್ತು ಅಷ್ಟೇ ಎಫೆಕ್ಟಿವ್. ಗೌತಮ ಬುದ್ಧ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಪ್ಪ ಅಂತಂತಂದರೆ ಅದು ಯೋಗ, ಅಂದರೆ ಧ್ಯಾನ ಮಾಡುವಂಥದ್ದು. ಆ ಧ್ಯಾನವನ್ನು ಅವರು ಆನಾಪಾನಸತಿ ಧ್ಯಾನ ಅಂತಂತ ಹೇಳ್ತಾರೆ. ನಂತರ ವಿಪಸ್ಸನ ಅಂತ ಹೇಳ್ತಾರೆ, ನಂತರ ನಿರ್ವಾಣ. ಹೀಗೆ ಅವರು ಮೂರು ಕ್ರಮಗಳನ್ನು, ಮೂರು ವಿಧಾನಗಳನ್ನು ಹೇಳ್ತಾರೆ. ಆನಾಪಾನಸತಿ, ವಿಪಸ್ಸನ, ನಿರ್ವಾಣ ಅಂತ ಹೇಳಿ ಮೂರು ಭಾಗಗಳಾಗಿ ಅವರು ಈ ಧ್ಯಾನವನ್ನು ಹೇಳ್ತಾರೆ ಗೌತಮ ಬುದ್ಧ. ಆನಾಪಾನಸತಿ ಅಂತಂದರೆ ಏನಪ್ಪ ಅಂತಂದರೆ, ಆನ ಅಂತಂದರೆ ಉಚ್ಛ್ವಾಸ, ಅಪಾನ ಅಂದರೆ ನಿಶ್ವಾಸ, ಸತಿ ಅಂತಂದರೆ ಕೂಡ್ಕೊಂಡಿರ್ತಕ್ಕಂಥದ್ದು, ಧ್ಯಾನ ಮಾಡುವಂಥದ್ದು. ಹೀಗೆ ಅವರು ಒಂದು ಅದ್ಭುತವಾದಂತಹ ಧ್ಯಾನವನ್ನು ಹೇಳ್ಕೊಡ್ತಾರೆ ಗೌತಮ ಬುದ್ಧ. ಆ ಗೌತಮ ಬುದ್ಧನ ಈ ಒಂದು ಯೋಗದಿಂದ ಅಥವಾ ಈ ಧ್ಯಾನದಿಂದ ಒಂದು ದೊಡ್ಡ ಕಾರ್ಯಪಡನೆ, ಅಂದರೆ ಮುಮುಕ್ಷುಗಳ ಒಂದು ಪಡೆಯೇ ಪ್ರಾರಂಭ ಆಗಿಬಿಡ್ತದೆ. ಇಡೀ ಭಾರತ ದೇಶದಲ್ಲಿ ಎಲ್ಲ ಯೋಗಿಗಳಾಗ್ಬಿಡ್ತಾರೆ, ಎಲ್ಲ ಧ್ಯಾನ ಮಾಡೋರಾಗ್ಬಿಡ್ತಾರೆ, ಎಲ್ಲ ಕಡೆ ಬುದ್ಧಿಸಮ್ಮು, ಆ ಬುದ್ಧನ ಅನುಯಾಯಿಗಳು ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ವ್ಯಾಪಿಸ್ಕೊಂಡು ಬಿಡ್ತದೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಧ್ಯಾನ ಮಾಡಿಸಿದ್ದು ಅಂತಂತಂದರೆ ಗೌತಮ ಬುದ್ಧ. ಜನಗಳಿಗೆ ಸಿಂಪಲ್ಲಾಗಿ ಜ್ಞಾನೋದಯ ಮಾಡಿಸಿದ್ದು, ಜ್ಞಾನೋದಯ ಮಾಡಿಸಿದ್ದು ಅಂತಂದರೆ ಗೌತಮ ಬುದ್ಧ.
ಜನರನ್ನು ಒಂದು ಕಡೆ ಕೂರೋ ಥರ ಮಾಡಿದ್ದು ಅಂತಂತಂದರೆ ಗೌತಮ ಬುದ್ಧ. ಗೌತಮ ಬುದ್ಧನ ಹೆಸರಿನಲ್ಲಿ ಅನೇಕ ಯೂನಿವರ್ಸಿಟಿಗಳು ಕೂಡ ಆಗೋಗ್ಬಿಡ್ತವೆ. ಗೌತಮ ಬುದ್ಧನ ಈ ಒಂದು ಈ ಧ್ಯಾನ ಮಾಡುವ ಪದ್ಧತಿಯನ್ನು ಸ್ಟಡಿ ಮಾಡಲಿಕ್ಕೋಸ್ಕರ ಜಗತ್ತಿನ ಬೇರೆ ಬೇರೆ ದೇಶದವರೆಲ್ಲ ಬರ್ತಾರೆ ಇದನ್ನು ನೋಡಲಿಕ್ಕೆ. ಎಂತೆಂಥವ್ರೂ ಸಹ ಜ್ಞಾನವನ್ನು ಹೆಚ್ಚು ಮಾಡಿಕೊಂಡು ಅವರ ಒಂದು ಮೂರನೇ ಕಣ್ಣು ಅಂತ ಹೇಳ್ತೀವಿ ನೋಡ್ರಿ, ಥರ್ಡ್ I ಅನ್ನೋಂಥದ್ದು, ಅದು ಜ್ಞಾನದ ಕಣ್ಣು, ಅದನ್ನು ತೆರೆಸ್ಕೊಳ್ಳುವಂಥದ್ದು, ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಈ ಆನಾಪಾನ ಸತಿ ಧ್ಯಾನದಲ್ಲಿ ಬಂದ್ಬಿಡುತ್ತೆ. ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡೋದು, ಇದನ್ನು ಯಾವ ರೀತಿ ಮಾಡೋದು ಅಂತಂತಂದರೆ ಬಹಳ ಸಿಂಪಲ್ ರೀ. ನಾವೊಂದು ಕೊಠಡಿಯಲ್ಲಿ ಕೂತ್ಕೊಳ್ಬೇಕು, ಒಂದು ಶ್ರದ್ಧೆ ಭಕ್ತಿಯಿಂದ ನಾವು ಕೂತ್ಕೊಳ್ಬೇಕು. ಕೂತ್ಕೊಂಡು ಚಿನ್ಮುದ್ರೆಯಲ್ಲಾಗಲಿ ಅಥವಾ ನಮ್ಮ ಹಸ್ತಗಳು ಆಕಾಶದ ಕಡೆ ತೋರುವಂಥ ರೀತಿಯಲ್ಲಿ ನಾವು ಕೂತ್ಕೊಳ್ಬೇಕು. ಕೂತ್ಕೊಂಡು ಕಣ್ಣು ಮುಚ್ಚಬೇಕು. ಕಣ್ಣು ಮುಚ್ಚಿ ಒಂದು ನಾಲ್ಕೈದು ಸಲ ದೀರ್ಘವಾದ ಉಸಿರನ್ನು ತಗೊಂಡು ದೀರ್ಘವಾದ ಉಸಿರನ್ನು ಬಿಡಬೇಕು. ನಂತರ ನಮ್ಮ ಮನಸ್ಸನ್ನು ಒಳಮುಖ ಮಾಡಬೇಕು. ಒಳಮುಖ ಮಾಡಿ ಸಂಪೂರ್ಣವಾಗಿ ನಮ್ಮ ತಲೆಯಿಂದ ಇಡೀ ಶರೀರವನ್ನು ಗಮನಿಸಿಕೊಂಡು ಕಾಲು ಬೆರಳುವರೆಗೆ ನಮ್ಮ ಶರೀರವನ್ನು ಸಂಪೂರ್ಣವಾಗಿ ಗಮನಿಸಬೇಕು. ನಂತರ ಈ ಭ್ರೂಮಧ್ಯ ಭ್ರುಕುಟಿಯಲ್ಲಿ ಇಲ್ಲಿ ಒಂದು ಆತ್ಮಜ್ಯೋತಿ, ಅಂದರೆ ನಾವು ಆತ್ಮ, ಆ ಆತ್ಮವನ್ನು ನೆನೆಸಿಕೊಂಡು ಒಂದು ಐದು ನಿಮಿಷ ಕೂರಬೇಕು. ನಾನು ಆತ್ಮ, ನಾನು ಆತ್ಮ, ನಾನು ಆತ್ಮ, ನಾನು ಬೆಳಕಿನ ರೂಪದಲ್ಲಿದ್ದೀನಿ, ಬೆಳಕಿನ ರೂಪದಲ್ಲಿದ್ದೀನಿ ಅಂತ ಹೇಳಿ ಆತ್ಮವನ್ನು ನೆನೆಸಿಕೊಂಡು ಒಂದು ಐದು ನಿಮಿಷ ಕೂರಬೇಕು. ನಂತರ ಆತ್ಮದ ತಂದೆ ಪರಮಾತ್ಮ ಅಂದರೆ ಶಿವ, ನಿರಾಕಾರ ಶಿವ, ಆ ನಿರಾಕಾರ ಶಿವನನ್ನು ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಬೆಳಕಿನ ರೂಪದಲ್ಲಿ ನೆನೆಸ್ಕೋಬೇಕು. ಬೆಳಕಿನ ರೂಪದಲ್ಲಿ ನೆನೆಸಿಕೊಂಡು ನಾನು ಆತ್ಮ, ನನ್ನ ತಂದೆ ಪರಮಾತ್ಮ ಅಂತ ಹೇಳಿ ಅವೆರಡನ್ನು ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡಿಕೊಂಡು ಅದು ಒಂದು ಐದು ನಿಮಿಷ ಕೂರಬೇಕು. ಅನಂತರ ನಮ್ಮ ಮನಸ್ಸನ್ನು ಮೂಗಿನ ಹತ್ರ ತರಬೇಕು. ಮೂಗಿನ ಹೊಳ್ಳೆ, ಈ ಮೂಗಿನ ಹೊಳ್ಳೆ ಹತ್ರ ತಂದು ಮನಸ್ಸನ್ನು ಒಳಗಡೆ ಮೂಗಿನ ಹೊಳ್ಳೆ ಮಧ್ಯದಲ್ಲಿ ಆ ಕವಾಟದ ಹತ್ರ ಕುಂಡ್ರಿಸ್ಬಿಡ್ಬೇಕು ಮನಸ್ಸನ್ನು. ಕುಂಡ್ರಿಸ್ಬಿಟ್ಟು ಈಗ ಮನಸ್ಸಿನ ಕೆಲಸ ಏನು ಅಂತಂದರೆ, ಉಸಿರು ಯಾವ ರೀತಿ ಒಳಗಡೆ ಹೋಗುತ್ತೆ ಈಚೆ ಬರ್ತದೆ, ಮೂಗಿನೊಳಗಡೆ ಹೋಗುತ್ತೆ, ಮೂಗಿನಿಂದ ಈಚೆ ಬರ್ತದೆ, ಅಷ್ಟನ್ನೇ ಗಮನಿಸಬೇಕು. ನಾವು ಶ್ವಾಸಕೋಶದ ಒಳಗಡೆ ಹೋಗೋವರೆಗೂ ಗಮನಿಸಬಾರ್ದು. ಮೂಗಿನ ಒಳಗಡೆ ಹೋಗೋದು ಈಚೆ ಬರೋದು, ಮೂಗಿನೊಳಗಡೆ ಹೋಗೋದು ಈಚೆ ಬರೋದು, ಇಷ್ಟನ್ನೇ ಗಮನಿಸಬೇಕು. ಯಾವ ರೀತಿ ಶ್ವಾಸ ಒಳಗಡೆ ಹೋಗುತ್ತೆ, ಈಚೆ ಬರ್ತದೆ, ಒಳಗಡೆ ಹೋಗುತ್ತೆ, ಈಚೆ ಬರ್ತದೆ. ಈ ಶ್ವಾಸವನ್ನು ನಾವು ಗಮನಿಸ್ತಾ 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 ಕೂತ್ಕೊಂಡ್ರೆ ನಮ್ಮ ಶ್ವಾಸದ ಕ್ರಿಯೆ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತದೆ. ಅದು ಒಂದು ಹತ್ತು ದಿನದಲ್ಲಿ ಅಥವಾ ಒಂದು ಹದಿನೈದು ದಿನದಲ್ಲಿ ಶ್ರದ್ಧೆ ಇಟ್ಟು ಮಾಡಿದ್ರೆ ಒಂದು ಹತ್ತು ದಿನದಲ್ಲಿ ಉಸಿರಾಟದ ಕ್ರಮ ತುಂಬ ಕಡಿಮೆ ಆಗಿ ಉಸಿರು ನಿಂತು ಹೋಗಿರೋ ಥರ ಅನುಭವ ಆಗುತ್ತೆ. ಉಸಿರು ನಿಂತೋಗ್ಬಿಟ್ಟಿದೆ, ಉಸಿರು ಆಡ್ತಾನೇ ಇಲ್ಲ ನಾನು, ಉಸಿರು ನಿಂತೋಗ್ಬಿಟ್ಟಿದೆ ಅನ್ನುವಂತಹ ಒಂದು ಅನುಭವ ಆಗುತ್ತೆ. ಅದು ಆ ಸ್ಥಿತಿಗೆ ಬರುವಂಥದ್ದು ಇದೆಯಲ್ಲ, ಆ ಸ್ಥಿತಿಗೆ ಹೋಗ್ಬೇಕು ನಾವು. ನಮಗೆ ಚಿತ್ತ ಶುದ್ಧಿ ಆಗುತ್ತೆ ಆ ಪರಿಸ್ಥಿತಿನಲ್ಲಿ. ವಿಕಾರ ಮನೋಭಾವಗಳು ಸುಟ್ಟೋಗ್ತವೆ. ಯಾವುದೇ ಹೊರಗಡೆಯಿಂದ ಥಾಟ್ಸು ಒಳಗಡೆ ಬರೋದಿಲ್ಲ. ಒಂದು ವೇಳೆ ಬರ್ತಾ ಇದ್ದರೆ ನಾವು ಸ್ಟಾಪ್ ಅಂತ ಹೇಳಿದ್ರೆ ಸಾಕು. ಯಾವುದೇ ವಿಚಾರಗಳು ಬರಲಿ ಅಂಥ ಸಂದರ್ಭದಲ್ಲಿ ಸ್ಟಾಪ್, ಕಟ್ ಅಂತ ಹೇಳಿದ್ರು ಸಾಕು, ಅವು ನಿಂತೋಗ್ಬಿಡ್ತವೆ. ಈ ಅಭ್ಯಾಸವನ್ನು ಮಾಡ್ತಾ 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 ಕೂತ್ಕೊಂಡಾಗ ಉಸಿರು ನಿಂತು ಹೋಗಿರ್ತಕ್ಕಂಥ ಒಂದು ಅನುಭವ ಆದಾಗ ಆ ನಿಂತು ಹೋಗಿರ್ತಕ್ಕಂಥ ಉಸಿರಿನಲ್ಲಿ ಸೂಕ್ಷ್ಮವಾಗಿ ಉಸಿರಾಡ್ತಾ ಇರ್ತದೆ. ಅತಿ ಸೂಕ್ಷ್ಮವಾಗಿ ಉಸಿರು ಹೋಗೋದು ಬರೋದು ಮಾಡ್ತಾ ಇರ್ತದೆ. ಬಹಳ ನಿಧಾನವಾಗಿ, ನಮಗೇ ಗೊತ್ತಾಗೋದಿಲ್ಲ ಅಷ್ಟು ನಿಧಾನವಾಗಿ, ತುಂಬ ಗ್ಯಾಪಲ್ಲಿ ಒಂದು ಉಸಿರು ಒಳಗಡೆ ಹೋದ ತಕ್ಷಣ ಈಚೆ ಬಂದು ಮತ್ತೆ ಒಳಕ್ಕೆ ಹೋಗ್ಬೇಕಾದ್ರೆ ತುಂಬ ಗ್ಯಾಪು. ಅಷ್ಟು ಗ್ಯಾಪಲ್ಲಿ ಬಹಳ ಸೂಕ್ಷ್ಮವಾಗಿ ಉಸಿರು ಆಡ್ತಾ ಇರ್ತದೆ. ಆ ಉಸಿರನ್ನು ಗಮನಿಸ್ತಾ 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 ಕೂತ್ಕೊಂಡ್ರೆ ಸಂಪೂರ್ಣವಾಗಿ ಯಾ ಆಲೋಚನೆಗಳೆಲ್ಲವೂ ಸಹ ನಿಂತೋಗುತ್ತೆ. ಆ ಮನಸ್ಸು ನಿಶ್ಚಲವಾಗಿ ಒಂದು ಕಡೆ ನಿಂತಿರ್ತದೆ. ಆ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಗೆ ನಂತರ ವಿಪಸ್ಸನ ಅಂತ ಹೇಳ್ತಾರೆ. ಆ ಸ್ಥಿತಿಗೆ ಬಂದಾಗ ಎಷ್ಟು ಆನಂದ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ ಅದನ್ನು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸ್ಥಿತಿನಲ್ಲಿ ವಿಶ್ವ ಚೈತನ್ಯ ಸಂಪೂರ್ಣವಾಗಿ ನಮ್ಮ ಶರೀರವನ್ನು ಪ್ರವೇಶ ಮಾಡಿಬಿಡುತ್ತೆ. ನಮ್ಮ ಶರೀರವನ್ನು ಪ್ರವೇಶ ಮಾಡಿ ನಮ್ಮ ಎಲ್ಲ ಜೀವಕೋಶಗಳನ್ನು ಶಕ್ತಿಯುತ ಮಾಡುತ್ತೆ. ನಮ್ಮ ಮೆದುಳಿನಿಂದ ಹಿಡಿದುಕೊಂಡು ಇಡೀ ಶರೀರದ ಎಲ್ಲ ಅಂಗಾಂಗಗಳು ಎಲ್ಲ ಅಂಗಾಂಗಗಳು ಸಹ ಶಕ್ತಿಯುತವಾಗಿಬಿಡ್ತವೆ. ಆ ಗಾಡ್ ಎನರ್ಜಿ, ಆ ಒಂದು ಆ ದೈವಶಕ್ತಿ, ಆ ಶಿವಶಕ್ತಿಯಿಂದ ಸಂಪೂರ್ಣವಾಗಿ ನಮ್ಮ ಬಾಡಿ ಚಾರ್ಜ್ ಆಗಿಬಿಡ್ತದೆ. ನಮ್ಮ ಶರೀರದಲ್ಲಿ ಯಾವುದೇ ಭಾಗದಲ್ಲಿ ನೋವುಗಳಿರಲಿ, ರೋಗಗಳಿರಲಿ, ಆ ರೋಗಗಳು ದಿನೇ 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 ನಾವು ಮಾಡ್ತಾ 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 ಸಂಪೂರ್ಣವಾಗಿ ಗುಣ ಆಗಿಬಿಡ್ತವೆ. ನಿಮಗೆ ಮೊದಲನೇ ದಿನದಲ್ಲೇ ನಿಮಗೆ ಫೀಲಿಂಗ್ ಆಗುತ್ತೆ. ಮೊದಲನೇ ದಿನದಲ್ಲೇ ನಿಮಗೊಂದು ಕೈಕಾಲು ನೋಯ್ತಾ ಇರ್ತದೆ, ತಲೆ ನೋಯ್ತಾ ಇರ್ತದೆ, ಅಥವಾ ಏನೋ ಒಂದು ಆಲಸ್ಯ ಇರ್ತದೆ, ಸುಸ್ತಿರ್ತದೆ, ನಿಶಕ್ತಿ ಇರ್ತದೆ, ಅಥವಾ ನೀವೊಂದು ಸಣ್ಣ ಯಾವುದೋ ಒಂದು ಕಾಯಿಲೆಯಿಂದ ಬಳಲ್ತಾ ಇರ್ತೀರಿ, ನಿಮ್ಮಲ್ಲಿ ಬಹಳ ಬಳಲಿಕೆ ಇರ್ತದೆ, ನಿತ್ರಾಣ ಇರ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಈ ಧ್ಯಾನಕ್ಕೆ ಕೂತ್ಕೊಂಡು ಒಂದು ಅರ್ಧ ಗಂಟೆ ಈ ಆನಾಪಾನ ಸತಿ ಧ್ಯಾನ ಇದನ್ನು ನೀವು ಮಾಡಿದ್ದೇ ಆದರೆ ನಿಮಗೆ ಒನ್ ಅವರಲ್ಲಿ ಏನು ಬಾಡಿಗೆ ಎನರ್ಜಿ ಚಾರ್ಜ್ ಆಗುತ್ತಲ್ಲ, ನಿಮಗೇ ಅನುಭವ ಆಗುತ್ತೆ. ಅಯ್ಯೋ, ನಾನು ಇಷ್ಟು ಫ್ರೆಶ್ಶಾಗಿ ಇರಲೇ ಇಲ್ವಲ್ಲ ಆವಾಗಲೇ, ಇಷ್ಟು ನಾನು ಎನರ್ಜಿಕ್ಕಾಗಿ ಇರಲೇ ಇಲ್ವಲ್ಲ ನಾನು ಆವಾಗಲೇ ಅಂತ ನೀವೇ ಅನ್ಕೋತೀರ. ಅಂತಹ ಒಂದು ಅದ್ಭುತವಾದಂತಹ ಈ ಆನಾಪಾನ ಸತಿ ಈ ಧ್ಯಾನದಲ್ಲಿ ನಮ್ಮ ಬಾಡಿಯನ್ನು ವಿಶ್ವ ಚೈತನ್ಯ ಶಕ್ತಿಯಿಂದ ಚಾರ್ಜ್ ಮಾಡಿಕೊಳ್ಳುವಂತಹ ವಿಧಾನವನ್ನು ಭಗವಾನ್ ಗೌತಮ ಬುದ್ಧ ನಮಗೆ ಹೇಳ್ಕೊಟ್ಟಿದ್ದಾರೆ. ಇವತ್ತು ಆ ಒಂದು ವಿಧಾನದಿಂದ ಬೇಕಾದಷ್ಟು ಜನ ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ. ಜ್ಞಾನ ಅಂತಕ್ಕಂಥದ್ದು ಏನಿಲ್ಲ, ಆಳವಾದಂಥ ಈ ಒಂದು ಯೋಗವನ್ನು, ಈ ಶ್ವಾಸ ಯೋಗವನ್ನು ಮಾಡ್ತಾ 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 ಎಷ್ಟು ನಾವು ಆಳಕ್ಕೆ ಹೋಗ್ತೀವೋ ಅಷ್ಟು ನಮ್ಮಲ್ಲಿ ಜ್ಞಾನ ಬೆಳೀತಾ ಹೋಗುತ್ತೆ. ಇದು ಜ್ಞಾನದ ಅಧ್ಯಯನ, ಇದು ಇಂಟರ್ನಲ್ ಜರ್ನಿ, ಇಂಟರ್ನಲ್ಲು ಎಜುಕೇಷನ್ ಇದು ನಮಗೆ. ಇದು ಎಷ್ಟು ಎಷ್ಟು ಆಳವಾಗಿ ನಾವು ಎಷ್ಟೆಷ್ಟು ದೀರ್ಘವಾಗಿ ಈ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಹೋಗ್ತೀವೋ ಅಷ್ಟೊಷ್ಟೊತ್ತು ನಾವು ಡೆಪ್ತು ಶಿವಯೋಗದಲ್ಲಿ ನಾವು ಕೂರ್ತೀವಿ. ಅಂತಂದರೆ ಶಿವ ಅಂತಂದರೆ ನಿರಾಕಾರ ಆ ಚೈತನ್ಯ, ಆ ನಿರಾಕಾರ ಚೈತನ್ಯಕ್ಕೆ ನಾವು ಶಿವ ಅಂತ ಹೇಳ್ತೀವಿ. ಬೇರೆ ಬೇರೆ ದೇಶದವರು, ಬೇರೆ ಬೇರೆ ಧರ್ಮದವರು ಅದನ್ನು ಬೇರೆ ಬೇರೆ ಹೆಸರಲ್ಲಿ ಕ ಕರೀತಾರೆ. ನಾವು ಭಾರತ ದೇಶದಲ್ಲಿ ನಾವು ಆ ನಿರಾಕಾರ ತತ್ವವನ್ನು ಶಿವ ಅಂತ ಹೇಳ್ಬಿಟ್ಟು ಕರಿತೀವಿ. ಆ ನಿರಾಕಾರ ಚೈತನ್ಯಕ್ಕೆ ಶಿವ ಚೈತನ್ಯ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಇದನ್ನೇ ಬಸವಣ್ಣನವರು ಶಿವಯೋಗ ಅಂತ ಕರೆದರು. ಇಲ್ಲಿ ಬಸವಣ್ಣನವರ ಯೋಗದಲ್ಲಿ, ಶರಣರ ಯೋಗದಲ್ಲಿ ಹೆಂಗಿರುತ್ತೆ ಅಂತಂತಂದರೆ, ಈ ಬ್ರಹ್ಮಾಂಡವನ್ನು ಒಂದು ಲಿಂಗವಾಗಿ ಕೊಟ್ಟರು. ಬ್ರಹ್ಮಾಂಡ ಲಿಂಗದ ರೂಪದಲ್ಲಿದೆ. ಬ್ರಹ್ಮಾಂಡವನ್ನು ಲಿಂಗದ ರೂಪದಲ್ಲಿ ಕೊಟ್ಟು ಅಂಗೈಯಲ್ಲಿಟ್ಕೊಳ್ತಾರೆ. ಅಂಗೈಯಲ್ಲಿಟ್ಕೊಂಡು ನಮ್ಮಲ್ಲಿ ಇರ್ತಕ್ಕಂಥ ಈ ಆತ್ಮ ಮತ್ತು ಪರಮಾತ್ಮನನ್ನು ಕೂಡುವುದು ಮತ್ತು ಸಂಗಮ ಮಾಡುವುದು. ಆತ್ಮ ಮತ್ತು ಪರಮಾತ್ಮನನ್ನು ಕೂಡಿ ಸಂಗಮ ಮಾಡುವುದು, ಜೊತೆಗೆ ದೃಷ್ಟಿ ಹಿಡೋದು. ದೃಷ್ಟಿ ಹಿಡಬೇಕು. ಆ ಶಿವನೇ ಬಂದು ನನ್ನ ಅಂಗೈಯಲ್ಲಿ ನನಗೆ ದರ್ಶನವನ್ನು ಕೊಡ್ತಾ ಇದ್ದೇನೆ ಅನ್ನುವಂತಹ ನಾವು ವಿಚಾರವನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಲಿಂಗವನ್ನು ನೋಡ್ತಾ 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 ಆ ಲಿಂಗದಲ್ಲಿ ನಮ್ಮ ದೃಷ್ಟಿ ಅಚ್ಚೊತ್ತಿದಂತಿರಬೇಕು. ನೋಡ್ತಾ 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 ಇದ್ದ ಹಾಗೆ ಇಲ್ಲಿನೂ ಕೂಡ ಉಸಿರು ನಿಂತೋಗುತ್ತೆ, ಉಸಿರು ನಿಂತೋಗುತ್ತೆ. ಆ ಉಸಿರು ನಿಂತೋದಂತಹ ಸಂದರ್ಭದಲ್ಲಿ ಆ ದೃಷ್ಟಿ ಬಿಂದುವಾಗಿ ನಮಗೆ ಲಿಂಗದಲ್ಲಿ ಒಂದು ಬೆಳಕು ಕಾಣಿಸಿಕೊಳ್ಳುತ್ತೆ. ಅಂತಹ ಒಂದು ಸ್ಥಿತಿ, ಅದನ್ನು ನಾವು ಶಿವಯೋಗ, ತ್ರಾಟಕ ಯೋಗ, ಲಿಂಗಾಂಗ ಯೋಗ ಅಂತ ಹೇಳಿಬಿಟ್ಟು BASAVANNAನವರು ಕೊಡ್ತಾರೆ. ಇದೇ ಉಸಿರಿನ ಕ್ರಮ ಕ್ರಮವನ್ನೇ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಶಿವಯೋಗದಲ್ಲಿ ಅಥವಾ ಯೋಗದಲ್ಲಿ ಧ್ಯಾನದಲ್ಲಿ ಹೇಳ್ತಾ ಹೋಗ್ತಾರೆ. ಉಸಿರೇ ಬಹಳ ಮುಖ್ಯ. ಹಾಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನಿಲೆ ಕಾಲಕರ್ಮದ ಮಾಯೆ ಏಳೆದ ಏಳ ಹೆಸರಿಲ್ಲದೆ ಹೋಗುವುದು. ಈ ರೀತಿ ವಚನಗಳು ಸಹ ಇದ್ದಾವೆ. ಅಂತಂದರೆ ಉಸಿರು, ಇಲ್ಲಿ ಉಸಿರೇ ಬಹಳ ಮುಖ್ಯ. ಉಸಿರು ಅದು ನಮಗೆ ಶ್ವಾಸ ಗುರು ಅಂತ ಹೇಳ್ತಾರೆ. ಆ ಉಸಿರೇ ನಮ್ಮ ದೈವತ್ವದ ಒಂದು ದೈವಜ್ಞಾನದ ಹೆಬ್ಬಾಗಿಲು ಅಂತ ಹೇಳ್ಬಿಟ್ಟು ಅಂತಾರೆ. ಭಗವದ್ಗೀತೆಯಲ್ಲೂ ಸಹ ಶ್ರೀಕೃಷ್ಣ ಈ ಭಗವದ್ಗೀತೆಯಲ್ಲಿ ಈ ಉಸಿರನ್ನು, ಈ ಉಸಿರ ಉಸಿರಿನ ಧ್ಯಾನದ ಬಗ್ಗೆ, ಈ ಉಸಿರಾಟದ ಕ್ರಮದ ಬಗ್ಗೆ, ಈ ಉಸಿರಾಟದ ಅಂದರೆ ಆನಾಪಾನ ಸತಿ ಈ ಧ್ಯಾನದ ಬಗ್ಗೆ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಆ ಆರನೇ ಅಧ್ಯಾಯ ಹದಿಮೂರನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ ಏನಂತ ಅಂತಂದರೆ, ಸಮಂ ಕಾಯ ಶಿರೋಗ್ರೀವಂ ಧಾರಯನ್ನ ಅಚಲ ಸ್ಥಿರಂ ಸಂಪ್ರೇಕ್ಷಂ ವ ನಾಸಿಕಾಗ್ರ ನಾಸಿಕಾಗ್ರಮ ಸ್ವ ದಿಶಸ್ವಾನಸ್ವ ಲೋಕಯನ್ ಅಂತ ಹೇಳ್ಬಿಟ್ಟು ಒಂದು ಶ್ಲೋಕ ಬರ್ತದೆ. ಇಲ್ಲಿ ನಾಸಿಕಾಗ್ರ ಅನ್ನುವಂಥದ್ದನ್ನು ನಾವು ತಗೊಳ್ಳೋಣ.
ನಾಸಿಕಾಗ್ರದಲ್ಲಿ ಸ್ಥಿರವಾಗಿ ಸ್ಥಿರಂ ಸಂಪ್ರೇಕ್ಷಂ ಅಂತ ಹೇಳ್ತಾರೆ. ಜೊತೆಗೆ ಈ ಸಮಂಕಾಯ ಅನ್ನುವಂಥದ್ದನ್ನು ಉಪಯೋಗಿಸ್ ಸಮಂ ಕಾಯ, ಈ ಒಂದು ಶರೀರವನ್ನು ಸಮನಾಗಿ, ಅಂದರೆ ಬೆನ್ನು ನೇರವಾಗಿರಬೇಕು ಅಂತ. ಬೆನ್ನು, ಕತ್ತು, ತಲೆ ಇದು ನೇರವಾಗಿರಬೇಕು. ನೇರವಾಗಿ ಕುಳಿತುಕೊಂಡು ನಾವು ಒಂದು ಅಚಲವಾದಂತಹ ಆ ಒಂದು ಮನಸ್ಸನ್ನು ನಾವು ನಾಸಿಕಾಗ್ರದಲ್ಲಿ ನಿಲ್ಲಿಸಬೇಕು. ನಾಸಿಕಾಗ್ರದಲ್ಲಿ ಆ ಉಸಿರನ್ನು ಗಮನಿಸಬೇಕು. ಗಮನಿಸಿದರೆ ನಿಮಗೆ ಒಂದು ಅಗೋಚರವಾದಂತಹ ದಿವ್ಯ ಜ್ಞಾನೋದಯದ ಹರಿವು ನಿಮಗೆ ಆಗುತ್ತೆ ಅನ್ನುವಂಥದ್ದನ್ನು ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಕೂಡ ನಮಗೆ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಧ್ಯಾನ ಮಾಡುವಂಥದ್ದು ಇದೆಯಲ್ಲ, ಪ್ರತಿಯೊಬ್ಬ ಯೋಗಿಗೂ, ಪ್ರತಿಯೊಬ್ಬ ತಪಸ್ವಿಗೆ, ಪ್ರತಿಯೊಬ್ಬ ಸಾಧಕನಿಗೆ, ಯಾರು ಸಾಧನಾ ಮಾರ್ಗದಲ್ಲಿ ಇದ್ದಾರೆ ಅಥವಾ ಸಾಧನೆ ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ, ಅವರಿಗೆ ಈ ಆನಾಪಾನ ಸತಿ, ಈ ಧ್ಯಾನ ಇದೆಯಲ್ಲ, ಅಂದರೆ ಉಸಿರಿನ ಧ್ಯಾನ, ಶ್ವಾಸ ಧ್ಯಾನ, ಈ ಶ್ವಾಸ ಧ್ಯಾನ ಬಹಳ ಬಹಳ ಪರಿಣಾಮಕಾರಿ. ಇದನ್ನು ನೀವು ಕೂಡ ಇವತ್ತೇ ನೀವು ಪ್ರಯತ್ನಪಟ್ಟು ನೋಡ್ರಿ. ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಾನು ಈಗ ಹೇಳಿದಂತಹ ವಿಧಾನವನ್ನು ಬಳಸಿ ನೀವು ಧ್ಯಾನ ಮಾಡಲಿಕ್ಕೆ ಪ್ರಯತ್ನಪಟ್ಟರೆ ಇವತ್ತಿಂದಲೇ ನಿಮ್ಮ ಬದುಕಿನಲ್ಲಿ ಅನೇಕ ಬದಲಾವಣೆಗಳನ್ನು ನೀವು ಕಾಣ್ತೀರ. ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆ, ನಿಮ್ಮ ನುಡಿಯಲ್ಲಿ ಬದಲಾವಣೆ, ನಿಮ್ಮ ತೀರ್ಮಾನಗಳಲ್ಲಿ ಬದಲಾವಣೆ, ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ, ನಿಮ್ಮ ಜ್ಞಾನದಲ್ಲಿ ಬದಲಾವಣೆ, ಅನೇಕ ಬದಲಾವಣೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ನಮ್ಮ ಈ ಶರೀರದಲ್ಲಿ, ಈ ನಮ್ಮ ಆತ್ಮದಲ್ಲಿ ತುಂಬಿರ್ತಕ್ಕಂಥ ಎಲ್ಲ ಕರ್ಮಾದಿ ಕಾಮ ಬಯಕೆಗಳನ್ನೆಲ್ಲ, ಅಥವಾ ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಆಗಾಮಿ ಕರ್ಮ ಇವೆಲ್ಲವೂ ಇದಾವಲ್ಲ, ಇವೆಲ್ಲವನ್ನು ಕೂಡ ನಾವು ಸುಡಬೇಕು ಅಂತಂತಂದರೆ ಜ್ಞಾನ, ಜ್ಞಾನಾಗ್ನಿಯಿಂದ ಮಾತ್ರ ಸ್ವ ಸಾಧ್ಯ. ಜ್ಞಾನಾಗ್ನಿಯಿಂದ ನಾವು ಸುಡಬೇಕು. ಇಲ್ಲಿ ನಾವು ಹೊರಗಡೆ ನಾವು ಬೆಂಕಿ ಹಾಕ್ಕೊಂಡ್ಬಿಟ್ಟು ನಾವು ಅಲ್ಲಿ ಹೋಮ ಹವನ ಮಾಡಿದ್ದಿ ಸುಡ್ತೀವಿ, ಆಗೋದಿಲ್ಲ ಅದು. ಜ್ಞಾನಾಗ್ನಿ, ಜ್ಞಾನಾಗ್ನಿಯಿಂದ ಮಾತ್ರ ನಮ್ಮ ಕರ್ಮಗಳನ್ನು, ನಮ್ಮ ಪಾಪಗಳನ್ನು ನಾವು ಸುಡಬಹುದೇ ಹೊರತು ಬೇರೆ ಯಾವ ದಾರಿಯೂ ಇಲ್ಲವೇ ಇಲ್ಲ. ಇದು ಯಾರು ಸಾಧನೆ ಮಾಡಿ ತಮ್ಮ ಪಾಪಕರ್ಮಗಳನ್ನು ಯೋಗ ಮಾರ್ಗದಲ್ಲಿ ಸುಟ್ಕೊಂಡಿದಾರಲ್ಲ, ಅವರು ಹೇಳಿರ್ತಕ್ಕಂಥ ಅನುಭವದ ನುಡಿಮುತ್ತುಗಳು, ಅವರ ಜ್ಞಾನ, ಅವರ ಜ್ಞಾನಾಮೃತ ಶಬ್ದಗಳು ಇವೆಲ್ಲವೂ ಕೂಡ. ಆದ್ದರಿಂದ ಬಂಧುಗಳೇ, ಈ ಮನುಷ್ಯ ಜೀವನದ ಉದ್ದೇಶ ಭಗವಂತನನ್ನು ನೋಡೋದು, ಆ ಶಿವನನ್ನು ನೋಡುವಂಥದ್ದು. ಆದ್ದರಿಂದ ನಮ್ಮ ಜನ್ಮದಲ್ಲಿ ಇದಿನ್ನು ಬರುತ್ತೋ ಬರೋಲ್ವೋ ಗೊತ್ತಿಲ್ಲ. ಈ ಜನ್ಮ ಈಗ ಬಂದಿದ್ದೀವಿ, ಈ ಜನ್ಮಕ್ಕೆ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದಂಥ ಜನ್ಮ. ಈ ಜನ್ಮವನ್ನು ನಾವು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತಂದರೆ ನಾವು ಶಿವಾನುಭವಿಗಳಾಗಬೇಕು, ಶಿವತತ್ವಕ್ಕೆ ನಾವು ಬರಬೇಕು, ಶಿವ ಯಾರು ಅಂತ ತಿಳ್ಕೊಳ್ಬೇಕು. ಸೃಷ್ಟಿಯ ಈ ಸಮಷ್ಟಿಯ ಒಡೆಯ ಯಾರು, ನನ್ನ ಉಸಿರಿನ, ನನ್ನ ಪ್ರಾಣದ, ಈ ಶರೀರದ ಒಡೆಯ ಯಾರು, ನನ್ನ ಆತ್ಮಕ್ಕೆ ಒಡೆಯ ಯಾರು ಅನ್ನುವಂತಹ ವಿಚಾರವನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಂಡಿದ್ದೇ ಆದರೆ ನಾವು ಇದೇ ಜನ್ಮದಲ್ಲಿ ಶಿವಯೋಗಿಗಳಾಗಿ ಶಿವಾನುಭವವನ್ನು ಪಡೀಲಿಕ್ಕೆ ಸಾಧ್ಯತೆ ಇದ್ದೇ ಇದೆ.